ನಮಸ್ತೆ ಎಲ್ರಿಗೂ, welcome back to my channel Kavyakrushi. Ragi ತಿಂದವರಿಗೆ ರೋಗವಿಲ್ಲ ಅನ್ನೋ ಮಾತಿನ ಹಾಗೆ ನೀವಿವತ್ತು ಈ ವಿಡಿಯೋದಲ್ಲಿ ನಮ್ಮ ರಾಗಿ ಬೆಳೆಯ ಬಗ್ಗೆ ನೋಡ್ಬೋದು. ಮೊದಲಿಗೆ ನಾವಿಲ್ಲಿ ಒಟ್ಟು 6 ಎಕರೆ ನೆಲನ ಬಿತ್ತನೆಗೋಸ್ಕರ ಹದ ಮಾಡೋದಿಕ್ಕೆ ನೇಗಿಲು, ಕಲ್ಟಿವೇಟರ್, ಕುಂಟೆ ಹೊಡೆದು ನೆಲನ ಹದ ಮಾಡಿದ್ವಿ. ಶುಭಾರಂಭಕ್ಕೋಸ್ಕರ ಬಿತ್ತನೆ ರಾಗಿನ ಪೂಜೆ ಮಾಡಿಕೊಂಡು ಹೊಲಕ್ಕೆ ತಗೊಂಡೋದ್ವಿ. ಸಮಯಕ್ಕೆ ಸರಿಯಾಗಿ ಎತ್ತಿನ ಬೇಸಾಯಗಳು ಸಿಗದೇ ಇರೋದ್ರಿಂದ ಟ್ರ್ಯಾಕ್ಟರ್ ಮೂಲಕನೇ ಬಿತ್ತನೆ ಮಾಡಿದ್ವಿ. ರಾಗಿನ ಬೆಳೆಯೋ ತಿಂಗಳುಗಳು ಅಂದರೆ ಜುಲೈ ಟು ಅಕ್ಟೋಬರ್ನ ಖಾರಿಫ್ ಸೀಸನ್ ಅಂತಲೇ ಕರೀತಾರೆ. ಈ ತಿಂಗಳುಗಳಲ್ಲಿ ಮಾನ್ಸೂನ್ ಇರೋದ್ರಿಂದ ಈ ಟೈಮಲ್ಲಿ ರಾಗಿ ಬೆಳೆ ಚೆನ್ನಾಗಿ ಬರೋದ್ರಿಂದ ಈ ದಿನಗಳಲ್ಲೇ ಎಲ್ಲ ಕಡೆ ರಾಗಿ ಬೆಳೆನ ಬೆಳೀತಾರೆ. ಟೈಮ್ ಟೈಮ್ಗೆ ಮಳೆ ಕೂಡ ಚೆನ್ನಾಗಿ ಬಂತು, ಅದರಿಂದ ರಾಗಿನೂ ಸಹ ಚೆನ್ನಾಗಿ ಬೆಳ್ಕೊಂಡಿತ್ತು. ಫಸ್ಟ್ ಟೈಮ್ ನಾವಿಲ್ಲಿ ಎಡೆಕುಂಟೆನ ಎತ್ತಿನ ಬೇಸಾಯದಲ್ಲೇ ಹೊಡೆದ್ವಿ. ಆಮೇಲೆ ಮತ್ತೆ ಎರಡು ಸಲ ಟ್ರ್ಯಾಕ್ಟರ್ನಲ್ಲೇ ಬೇಸಾಯ ಮಾಡಿದ್ವಿ. ಟೆಕ್ನಾಲಜಿ ಬದಲಾವಣೆ ಆದಂಗೆ ನಾವು ಸಹ ಹೊಸದನ್ನು ಅಳವಡಿಸಿಕೊಳ್ಳಲೇಬೇಕು. ಯಾಕಂದರೆ ನಾವು ಸಹ ಎಲ್ಲರಂತೆ ಹೆಚ್ಚಿನ ಬೆಳೆ ತೆಗಿಲೇಬೇಕು. ಬಟ್ ಹಳೆ ಕೃಷಿ ಪದ್ಧತಿಯಲ್ಲಿ ಸಿಗುವಂತಹ ಹೆಲ್ತಿ ಔಟ್ಪುಟ್ ಈ ನ್ಯೂ ಟೆಕ್ನಾಲಜಿಯಲ್ಲಿ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಎಡೆಕುಂಟೆ ಹೊಡೆದಾದ್ಮೇಲೆ ನಮ್ಮ 6 ಎಕರೆ ರಾಗಿಗೆ ಯೂರಿಯಾ ಗೊಬ್ಬರನ ಹಾಕಿದ್ವಿ. ಇದಿಷ್ಟು ಒಂದು ತಿಂಗಳ ನಮ್ಮ ರಾಗಿಯ ಅಪ್ಡೇಟ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. Stay tune.